Om Sai Ram. ಇಂದು ರಾತ್ರಿ ಬಾಬಾ ನಿನಗಾಗಿ ಒಂದು ಮಾತು ತಿಳಿಸಿದ್ದಾರೆ ಮಗು. ಇಂದು ರಾತ್ರಿ ಬಾಬಾ ನಿನ್ನ ಚಿಂತೆಗಳನ್ನು ತೊಳೆದು ಹಾಕಿದ್ದಾರೆ. ನೀನು ಏನೇ ಎದುರಿಸುತ್ತಿದ್ದರೂ ಬಾಬಾ ಹೇಳುತ್ತಾರೆ, ಮಗನೇ, ಇವತ್ತಿನ ಕತ್ತಲೆ ನಿನ್ನ ಕಡೆಯಲ್ಲ, ಬೆಳಕು ನಿನ್ನತ್ತ ಬರುತ್ತಿದೆ. ಒಂದು ರಾತ್ರಿ ಶಿರಡಿಯಲ್ಲಿ ಎಲ್ಲರೂ ನಿದ್ರಿಸಿಬಿಟ್ಟಿದ್ದರು. ಗಾಳಿ ಶಾಂತವಾಗಿತ್ತು. ಆಕಾಶದಲ್ಲಿ ಚಂದ್ರನು ಅರ್ಧ ನಗೆ ಬೀರುತ್ತಿದ್ದ. ಆದರೆ ಒಂದು ಮನಸ್ಸು ಮಾತ್ರ ಶಾಂತವಾಗಿರಲಿಲ್ಲ. ಅದು ರಾಮಣ್ಣ ಎಂಬ ಯುವಕನದು. ಅವನ ಜೀವನದಲ್ಲಿ ಎಲ್ಲವೂ ತಪ್ಪಾಗಿ ನಡೆಯುತ್ತಿತ್ತು. ಕೆಲಸ ಹೋಗಿತ್ತು, ಮನೆ ಸಮಸ್ಯೆಗಳು ಹೆಚ್ಚಾಗಿತ್ತು, ಮಿತ್ರರು ದೂರ ಹೋಗಿದ್ದರು, ಮನಸ್ಸಿನಲ್ಲಿ ತಾಳಲಾರದಷ್ಟು ಒತ್ತಡ. ಆ ರಾತ್ರಿ ಆತನು ಶಿರಡಿಗೆ ಓಡಿ ಬಂದ. ಬಾಬಾ ಮಸೀದಿಯಲ್ಲಿ ಕೂತು ಧ್ಯಾನಿಸುತ್ತಿದ್ದ ಸಮಯ. ರಾಮಣ್ಣ ಬಂದು ಬಾಬಾ ಅವರ ಪಾದಗಳ ಬಳಿ ಕುಳಿತುಕೊಂಡ. ಕೈಗಳು ನಡುಗುತ್ತಿತ್ತು, ಕಣ್ಣು ನೀರಿನಿಂದ ತುಂಬಿತ್ತು. ಅವನು ಕೇಳಿದ, ಬಾಬಾ, ನನ್ನ ಜೀವನ ಹಾಳಾಗಿದೆ. ನಾನು ಏನು ಮಾಡಿದರೂ ತಪ್ಪೇ ಆಗುತ್ತದೆ. ನನ್ನದೆಲ್ಲ ಕತ್ತಲೆ. ನಾನು ಹೇಗೆ ಮುಂದಿನ ಹೆಜ್ಜೆ ಹಾಕಲಿ? ಬಾಬಾ ಅವನನ್ನು ಶಾಂತವಾಗಿ ನೋಡಿದರು. ಚಂದ್ರನ ಬೆಳಕು ಬಾಬಾ ಅವರ ಮುಖದ ಮೇಲೆ ಬಿದ್ದಾಗ ಅವರು ದೇವರಂತೆ ಪ್ರಕಾಶಿಸುತ್ತಿದ್ದರು. ಬಾಬಾ ಹೇಳಿದರು, ಮಗನೇ, ಕತ್ತಲೆ ಯಾರೆಲ್ಲರಿಗೂ ಇರುತ್ತದೆ. ಆದರೆ ಕತ್ತಲೆ ನಿನ್ನನ್ನು ನಿಲ್ಲಿಸಲು ಅಲ್ಲ, ನಿನ್ನೊಳಗಿನ ಬೆಳಕನ್ನು ಕಾಣಿಸಲು. ರಾಮಣ್ಣ ಕೇಳಿದ, ಆ ಬೆಳಕು ಎಲ್ಲಿದೆ ಬಾಬಾ? ನಾನು ನೋಡಲಾರೆ. ಅದರ ಮೇಲೆ ಬಾಬಾ ಅವನ ಕೈ ಹಿಡಿದು ಹೊರಗೆ ಕರೆದುಕೊಂಡು ಹೋದರು. ಮಸೀದಿಯ ಹೊರಗೆ ಇದ್ದ ಚಿಕ್ಕ ದೀಪವನ್ನು ತೋರಿಸಿದರು. ಅದು ತುಂಬ ಸಣ್ಣದಾಗಿತ್ತು, ದುರ್ಬಲವಾಗಿತ್ತು. ಆದರೆ ಇನ್ನೂ ಒತ್ತಿ ಬೆಳಗುತ್ತಿತ್ತು. ಬಾಬಾ ಹೇಳಿದರು, ಈ ದೀಪದಂತೆ ನೀನು. ಬಿರುಗಾಳಿ ಬಂದರೂ, ಕತ್ತಲೆ ಹಿಡಿದರೂ ಒಮ್ಮೆ ಹೊತ್ತಿದ ಬೆಳಕು ಆರೋದಿಲ್ಲ. ನಿನ್ನೊಳಗಿನ ಶಕ್ತಿ ಈಗಲೂ ಹೊತ್ತಿದೆ ಮಗನೇ. ರಾಮಣ್ಣ ಇನ್ನೂ ಗಾಬರಿಯಾಗಿದ್ದ. ಬಾಬಾ ಅವನ ಹೃದಯದ ಮೇಲೆ ಕೈಯಿಟ್ಟು ಹೇಳಿದರು, ಈ ರಾತ್ರಿ ನಿನ್ನ ಜೀವಿತ ಹಾಳಾಗಿದೆ ಅಂತ ನಿನಗೆ ಕಾಣಬಹುದು. ಆದರೆ ನಾಳೆ ಬೆಳಗ್ಗೆ ನೀನೇ ಆಶ್ಚರ್ಯವಾಗುವಂತೆ ಬಾಗಿಲು ತೆರೆಯುತ್ತದೆ. ದೇವರು ಕೊಡುವ ಬೆಳಕು ಬರುವುದಕ್ಕೆ ಮುಂಚೆ ಮಾನವನಿಗೆ ಕತ್ತಲೆ ಜಾಸ್ತಿ ಅನಿಸುತ್ತದೆ. ಆ ಮಾತು ಕೇಳಿ ರಾಮಣ್ಣ ಅಳುತ್ತಾ ಬಾಬಾ ಅವರ ಎದೆಗೆ ತಲೆ ಹಾಕಿಕೊಂಡ. ಬಾಬಾ ಅವನಿಗೆ ಕೊನೆ ಮಾತು ಹೇಳಿದರು, ನಿನ್ನ ಕತೆ ಇಲ್ಲಿ ಮುಗಿಲಿಲ್ಲ ಮಗನೇ. ಇದು ಕತ್ತಲೆಯ ಅಧ್ಯಾಯ ಮಾತ್ರ. ಮುಂದಿನ ಪುಟದಲ್ಲಿ ಬೆಳಕು ನಿನ್ನನ್ನೇ ಹುಡುಕಿಕೊಂಡು ಬರುತ್ತದೆ. ಆ ರಾತ್ರಿ ರಾಮಣ್ಣ ಮೊದಲ ಬಾರಿಗೆ ಮನಸ್ಸಿನಲ್ಲಿ ಶಾಂತಿಯಾಗಿ ನಿದ್ರೆ ಮಾಡಿದ.
ಮತ್ತು ಕೆಲವು ದಿನಗಳಲ್ಲಿ ಅವನ ಜೀವನದಲ್ಲಿ ಹೊಸ ಬೆಳಕು ಪ್ರಾರಂಭವಾಯಿತು. ಬಾಬಾ ಹೇಳಿದ ರಾತ್ರಿ ಮಾತು: ನಿನ್ನ ಕತೆ ಮುಗಿಲಿಲ್ಲ ಮಗನೇ, ಇದು ಕತ್ತಲೆಯ ಅಧ್ಯಾಯ ಮಾತ್ರ. ಬಿಡಬೇಡ, ಮುಂದೆ ಬೆಳಕು ನಿನ್ನತ್ತ ಬರುತ್ತಿದೆ. ಶಾಂತಿಯಾಗಿ ನಿದ್ರೆ ಮಾಡು. ಬಾಬಾ ನಿನ್ನನ್ನು ಕಾಯುತ್ತಿದ್ದಾರೆ. ಓಂ ಸಾಯಿರಾಮ್. ಶುಭರಾತ್ರಿ ಎಲ್ಲರಿಗೂ.